ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಮೀನಗಡ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯನ್ನ ಅಪಹರಣ ಮಾಡಿ ಚಿತ್ರಹಿಂಸೆ ನೀಡಿ ಸಿಗರೆಟ್ನಿಂದ ಸುಟ್ಟು ಲೈಂಗಿಕ ಕಿರುಕುಳ ನೀಡಿರುವ ಆರೋಪವನ್ನು ಅಪ್ರಾಪ್ತ ಬಾಲಕ ಮತ್ತು ಮೂವರ ಮೇಲೆ ಆರೋಪ ಮಾಡಲಾಗುತ್ತಿದೆ. ಇನ್ನು ನವೆಂಬರ್ 2ರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಸಂತ್ರಸ್ತೆ ಬಾಲಕಿ ಈ ಒಂದು ಘಟನೆ ಬಗ್ಗೆ ಹೇಳೋದು ಹೀಗೆ.
ನಮ್ಮ ತಾತ, ನಮ್ಮಮ್ಮ, ನಮ್ಮ ತಂಗಿ ಹೊಲಕ್ಕೆ ಹೋಗಿದ್ರು. ನಾನು ಒಬ್ಬಳೇ ಓದ್ಕೊಂತ ಬರ್ಕೊಂತ ಕುಂತಿದ್ದೆ. ಅವಾಗ ಲಕ್ಷ್ಮಿ ಅಂತ ಹುಡುಗಿ ಬಂದ್ಲು. ಆ ಹುಡುಗಿ ಗೈಡ್ ಪುಸ್ತಕ ಖರೀದಿಸಲು ಸಿರವಾರಕ್ಕೆ ಹೋಗೋಣ ಬಾ ಅಂತ ನನ್ನ ಕರೆದ್ಲು. ನಾನೀಗ 10th ಅಲ್ಲ, ನನಗೂ ಬೇಕಂತೇಳಿ ಹ್ಞೂ ಅಂತಂದೆ. ಆಮೇಲೆ ಆಧಾರ್ ಕಾರ್ಡ್ ತಗೊಂಡು ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಅಣ್ಣ ಹುಚ್ಚರೆಡ್ಡಿ ಬಸ್ಸಿಗೆ ಯಾಕೆ ಹೋತ್ರಿ, ಫುಲ್ ರಶ್ ಇರುತ್ತಲ್ಲ ಅಂತಂದು ಬೈಕ್ ಮೇಲೇನೆ ಕರ್ಕೊಂಡು ಹೋದ್ನ ನನ್ನ, ಲಕ್ಷ್ಮಿನ ಮತ್ತೆ ಅವಣ್ಣ. ಮೂವರು ಕಲ್ತು ಸಿರವಾರಕ್ಕೆ ಹೋದ್ವಿ. ಸಿರವಾರಕ್ಕೆ ಹೋದ್ಮೇಲೆ ಅಲ್ಲೇ ಒಂದು ತಾಸು ನಿಂತ್ವಿ. ಆಮೇಲೆ ಬಿಳಿ ಕಾರ್ ಬಂತು. ಬಿಳಿ ಕಾರ್ ಬಂದ್ಮೇಲೆ ದೊಡ್ಡ ಮನೆ ಮೌನೇಶ, ಹುಚ್ಚಪ್ಪ ಅದ್ರೊಳಗೆ ಆಲ್ರೆಡಿನೇ ಇದ್ರು. ಗೈಡ್ ಪುಸ್ತಕ ಐತೆ ಅಂತೇಳಿ ನನ್ನ ಒಳಗೆ ಕಳ್ಸಿದ್ರು. ನನ್ನ ಅಲ್ಲೇ ಲಾಕ್ ಮಾಡಿದ್ರು. ಮತ್ತೆ ಆಮೇಲೆ ಅವ್ರು ನನ್ನ ಎಲ್ಲೆಲ್ಲ ಸುತ್ತಾಡ್ಸಿದ್ರು, ನನ್ಗೆ ಗೊತ್ತಿಲ್ಲ. ಕೈ ಕಟ್ಟಿದ್ರು, ಕಣ್ಣಿಗೆ ಕಟ್ಟಿದ್ರು ಬಟ್ಟೆನ, ಎಲ್ಲೆಲ್ಲ ಸುತ್ತಾಡ್ಸಿದ್ರು. ಆಮೇಲೆ ಮಧ್ಯರಾತ್ರಿ ಆದ್ಮೇಲೆ ಇಲ್ಲಿ ಅಮೀನ್ಗಡಕ್ಕೆ ಕರ್ಕೊಂಬಂದು ಬಡ್ಗೇರ್ ಗಂಗಮ್ಮನ ಮನ್ಯಾಗ ಕೂಡಿಡ್ತಿದ್ರು. ಆ ಮನೆಗೆ ಬೀಗ ತೆರ್ಯಾಕ ಚನ್ನಬಸವ ಅಂತ ಬರ್ತಿದ್ನ. ಮತ್ತೆ ಆ ಮನೆಯಲ್ಲಿ ನನ್ನ ಮತ್ತೆ ಹುಚ್ಚರೆಡ್ಡಿನ ಬಿಟ್ಟು ಅವ್ರ ಚನ್ನಬಸವ, ದೊಡ್ಡಮನಿ ಮೌನೇಶ, ಹುಚ್ಚಪ್ಪ ಹೋಗ್ತಿದ್ರು. ಒಳಗಡೆ ಇದ್ದ ಹುಚ್ಚರೆಡ್ಡಿ ನನಗ ಒಡೆದು ಬಡೆದು ಮಾಡ್ಬಿಟ್ಟು ಲೈಂಗಿಕ ದೌರ್ಜನ್ಯ ಮಾಡಿದ್ದಾನ. ಮತ್ತೆ ಮಾರನೇ ದಿನ ದೊಡ್ಡಮನಿ ಮೌನೇಶ ನನ್ಗೆ ನನ್ನ ಕಡೆಯಿಂದ 500 ರೂಪಾಯಿ ಎತ್ತಿಸ್ಕೊಂಡಾನ. ಮತ್ತೆ ನನ್ನ ಕಾರಿಂದ ಇಳಿದು ತಪ್ಪಿಸ್ಕೋಬೇಕಾದ್ರ ಈತ ಹುಚ್ಚಪ್ಪ ಅನ್ನತ್ತ ಸಿಗರೇಟ್ ಸುಟ್ಟಾನ. ಮತ್ತೆ 4 ದಿನ ಹಿಂಗೆ ಮಾಡಿದ್ರು. ಬುಧವಾರ 6ನೇ ತಾರೀಕು 11ನೇ ತಿಂಗಳು 2024 ಆ ದಿನ ನಮ್ಮ ಅಪ್ಪನ ಊರಿಗೆ ಹೋಗಿ ಬಿಟ್ಟು ಬಂದ್ರಲ್ಲಿ ಅಲ್ಲಿ 1 ಕಿಲೋಮೀಟರ್.
ಯಾವರಮ್ಮ ನಿಮ್ಮ ತಂದೆಯವರು?
ಏನ್ರಿ?
ನಿಮ್ಮ ಡ್ಯಾಡಿ ಊರು ಯಾವುದು?
ಇರುಬಗೇರಿ. ಅಲ್ಲಿ ಬಿಟ್ಟು ಬಂದ್ರ ರೀ. 1 ಕಿಲೋಮೀಟರ್ ಆತೈತೆ ರೀ ಅಲ್ಲಿ ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕಂದ್ರ ರೀ. ಅಲ್ಲಿ ನನ್ನ ಜೀವದ ಬೆದರಿಕೆ ಆಗೇಸಿ ನಿಮ್ಮ ಅಮ್ಮನ ಕೊಲ್ಲತ್ನೋ, ನಿಮ್ಮ ತಾತನ ಕೊಲ್ಲತ್ನೋ, ನಿಮ್ಮ ತಂಗಿನ ಕಿಡ್ನಾಪ್ ಮಾಡ್ತನ ಅಂತ ದೊಡ್ಡ ಮನೆ ಭುವನೇಶ ನನ್ನ ಜೀವದ ಬೆದರಿಕೆ ಆಗಿ ಸರಿ ಅಲ್ಲಿ ಬಿಟ್ಟು ಹೋದ್ರ ರೀ. ಆಮೇಲೆ ರೀ ನಾನು ಹತ್ತಗಂತ ರೀ ನಮ್ಮಪ್ಪನ ಮನೆ ತಕ್ಕ ಹೋದ್ನೆ ರೀ. ನಮ್ಮಪ್ಪ ಅಮ್ಮ ಫೋನ್ ಮಾಡಿ ಕವಿತಾಳಕ್ಕ ಪೊಲೀಸ್ ಸ್ಟೇಷನ್ ಕರ್ಕೊಂಬಂದೆ ರೀ.
ಎಷ್ಟು?
4 ದಿನ ರೀ.
4 ದಿನ.
ತಾರೀಕಿಗೆ ನನ್ನ ಕರ್ಕೊಂಡ್ ಹೋದ್ರ ರೀ. 6ನೇ ತಾರೀಕಿಗೆ ರೀ ಅಲ್ಲಿ ಬಿಟ್ಟು ಬಂದ್ರ ರೀ.
ಐದನೇ ದಿನನೇ ಅಲ್ಲಿ ಬಿಟ್ಟು ಬಂದಿದ್ದು.
ಅಂತ.
ಯಾರೂ ಬಂದಿಲ್ಲ, ಏನು ಮಾಹಿತಿನೂ ಕೊಟ್ಟಿಲ್ಲ. ನಾವು CPI ಮತ್ತು PSI, IG ತನಕ ಹೋಗಿ ಬಂದ್ರೂ ಯಾವ ಸರ್ಗಳಾದ್ರೂ ನಮ್ಗೆ ಸರಿಯಾಗಿ ಸ್ಪಂದಿಸಿಲ್ಲ. ಅವರಿಂದ ನಮ್ಗೆ ಏನೂ ಆಗಿಲ್ಲ. ನಮ್ಗೆ ನ್ಯಾಯ ಸಿಗಬೇಕು, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅವರು. PSI.
ಹೇಳಿ, ಸ್ಟಾರ್ಟ್.
PSI sir, ನೀನು 10ನೇ ಕ್ಲಾಸ್ ಶಾಲೆ ಹೋಗ್ತೀಯಲ್ಲ, ನಿಂಗೆ ಅಷ್ಟೂ ಗೊತ್ತಾಗಲ್ಲೇನು, ಈ ಥರ ಎಲ್ಲ ಮಾಡ್ತೀಯ ಅಂತ ನನಗೆ ಭಯಕ್ಕೆ ಬಂದರು. ಈ ಕೇಸ್ನ ನಾನು ದೌರ್ಜನ್ಯ ಆಗೈತೆ ಅಂತ ಹೇಳಕ್ಕೆ ಹೋದರೆ ಈ ಕೇಸ್ನ ಅಲ್ಲಿಗೆ ಮುಚ್ಚಾಕೋ ಪ್ರಯತ್ನ ಕೂಡ ಮಾಡಿದಾರ.